ನಮಸ್ತೆ ಎಲ್ಲರಿಗೂ, welcome back to my YouTube channel. ತುಂಬ ದಿನ ಆಗಿತ್ತು ನಾನು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡಿ, ಶಾರ್ಟ್ಸ್ ಮಾತ್ರ ಅಪ್ಲೋಡ್ ಮಾಡ್ತಿದ್ದೆ. ಯಾಕಂದರೆ ಸ್ವಲ್ಪ ಮೆಹಂದಿನಲ್ಲಿ ನಾನು ಬ್ಯುಸಿಯಾಗಿದ್ದೆ. ಸೊ ಆರ್ಡರ್ಸ್ಗೆ ಹೋಗಬೇಕಾಗಿತ್ತು. ಇವಾಗ ಸೀಸನ್ ಆಗಿರೋದ್ರಿಂದ ಆ ಕಡೆ ಸ್ವಲ್ಪ ಟೈಮ್ ಕೊಡ್ತಾ ಇದ್ದೆ. ಬಟ್ ಈ ವಿಡಿಯೋ ಅಂತೂ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ನಾನು ಲಾಸ್ಟ್ ವೀಕೇ ಅಪ್ಲೋಡ್ ಮಾಡಬೇಕಾಗಿತ್ತು, ಸ್ವಲ್ಪ ಈ ವೀಕು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸಾರಿ ಫಾರ್ that. But ಈ ವಿಡಿಯೋ ಅಂತೂ ತುಂಬ ಜನ ಕೇಳಿದ್ರಿ, ಮುಡಿಪು ಕಟ್ಟೋದು ಹೇಗೆ, ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ನಾನು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಮುಡಿಪು ಕಟ್ಟೋದು ಹೇಗೆ, ಮುಡಿಪು ಹೇಗೆ ಕಟ್ಟಬೇಕು, ಹೇಗೆ ಸಂಕಲ್ಪ ಮಾಡ್ಕೋಬೇಕು, ಹೇಗೆ ಪೂಜೆ ಮಾಡಬೇಕು, ಮುಡಿಪು ಕಟ್ಟಾದಮೇಲೆ ಏನೇನೆಲ್ಲ ಫಾಲೋ ಮಾಡಬೇಕು, ಅದನ್ನೆಲ್ಲದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಮೊದಲನೇದಾಗಿ ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚಾಂ ಭಜತಾಂ ಕಲ್ಪವೃಕ್ಷಾಯಂ ನಮತಾಂ ಕಾಮಧೇನವೇ. ಸೊ ರಾಘವೇಂದ್ರ ಸ್ವಾಮಿ ಮುಡಿಪು ಕಟ್ಟುವಾಗ ನೀವು ಮಾಮೂಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ ಸ್ನಾನ ಮಾಡಿಕೊಂಡು ಪಾತ್ರೆ ಸಾಮಾನುಗಳನ್ನು ಎಲ್ಲ ದೇವರ ಸಾಮಾನುಗಳನ್ನು ತೊಳ್ಕೊಂಡು ನಂತರ ದೇವರ ಫೋಟೋಗೆಲ್ಲ ಒರೆಸ್ಕೊಂಡು ಪೂಜೆ ಮಾಡಿ ಹೂವಿಟ್ಟು ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಟು, ಸೊ ನೈವೇದ್ಯಕ್ಕೆ ನೀವು ಹಣ್ಣಾದರೂ ಇಡ್ಬೋದು ಅಥವಾ ಏನು ಡ್ರೈ ಫ್ರೂಟ್ಸ್ನ ಇಡ್ಬೋದು ಅಥವಾ ನೈವೇದ್ಯ ನೀವೇನೇ ಮಾಡಬಹುದು. ಈಗ ಒಂದು ಕೇಸರಿ ಭಾತೋ ಪಲಾವೋ ಅಥವಾ ಪಾಯಸನೋ ಏನಾದರೂ ಆಯಿತು, ಆ ರೀತಿಯೂ ಕೂಡ ನೈವೇದ್ಯಕ್ಕೆ ಇಡಬಹುದು. ಆದಷ್ಟು ನೀವು ಪೂಜೆ ಮಾಡೋ ದಿವಸ ಮುಡುಪು ಕಟ್ಟೋ ದಿನ ಬೆಳಗ್ಗೆ ತಿಂಡಿಗಿನ್ನ ಮುಂಚೆನೇ ಮುಗಿಸ್ಕೊಬಿಡಿ, ತಿಂಡಿ ಆದಮೇಲೆ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಕೈಲಾಗತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅನ್ನೋರು 6 ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಳ್ಳಿ, ಇಲ್ಲ ಆಗಲ್ಲ ಅನ್ನೋರು 9 ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಳ್ಳಿ. ಸೊ ನಾನಿಲ್ಲಿ ಎಲ್ಲ ಪೂಜೆನೂ ಮಾಡಿ ಮುಗಿಸಿ ಇವಾಗ ಮುಡಿಪು ಕಟ್ಟೋದಕ್ಕೆ ಬಂದಿದ್ದೀನಿ. ಮುಡಿಪು ಕಟ್ಟೋದಕ್ಕೆ ಬಟ್ಟೆ ನೋಡಿ ಈ ರೀತಿ ಇರಬೇಕು. ಅರಶಿನದ ಬಟ್ಟೆ ಅಥವಾ ಬಿಳೆ ಬಟ್ಟೆ ತೊಗೊಂಡ್ರೆ ನೀವು ಸ್ವಲ್ಪ ಅರಶಿನದ ಬಟ್ಟೆ ಥರ ಅರಶಿನ ಮತ್ತು ನೀರು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಅರಶಿನದ ಬಟ್ಟೆ ಥರ ಮಾಡ್ಕೊಳ್ಳಿ. ಸೊ ಈ ರೀತಿ ನೀವು ಬಟ್ಟೆ ಅಂಗಡಿನಲ್ಲಿ ಕೇಳಿದ್ರೆ ಸಿಗುತ್ತೆ, ಒಂದು ಟವೆಲ್ ಥರನೇ ಸಿಗುತ್ತೆ ಅರಶಿನದ್ದು. ಸೊ ಅದನ್ನು ನಾನು ಈ ರೀತಿ ಒನ್ ಪೀಸ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ಎಷ್ಟು ವಾರಗಳ ಕಾಲ ಮುಡಿಪು ಕಟ್ತೀರಾ ಅಂತ ಫಸ್ಟ್ ಅಂದ್ಕೊಳ್ಳಿ. ಈಗ ಕೆಲವರು 7 ದಿನ ಕಟ್ತಾರೆ, 9 ವಾರಗಳು ಅಂದರೆ ಅದೇ 7 ವಾರ ಅಥವಾ 9 ವಾರಗಳು ಕಟ್ತಾರೆ. ಸೊ ಎಷ್ಟು ವಾರ ಕಟ್ತೀರಾ ಅನ್ನೋದನ್ನು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಎಷ್ಟು ರೂಪಾಯಿ ಕಟ್ತೀರಾ ಅನ್ನೋದನ್ನು ಸಂಕಲ್ಪ ಮಾಡ್ಕೊಳ್ಳಿ. 11 ರೂಪಾಯ ಅಥವಾ 21 ರೂಪಾಯ, 5 ರೂಪಾಯ, ಎಷ್ಟು ರೂಪಾಯಿ ಅಷ್ಟನ್ನು ನೀವು ಪ್ರತಿ ಏನು ಎಷ್ಟು ವಾರ ನೀವು ಸಂಕಲ್ಪ ಮಾಡಿಕೊಂಡು ಕಟ್ತೀನ ಅಂದ್ಕೊಂಡಿರ್ತೀರ ಅಷ್ಟು ವಾರ ಕಟ್ಟಬೇಕು. ಸೊ ಮೊದಲನೇದಾಗಿ ಒಂದು ಅರಿಶಿನದ ಬಟ್ಟೆ ತೊಗೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ನಂತರ ನೀವು ಇಲ್ಲಿ ನಾನಿಲ್ಲಿ ಕಾಯಿನ್ ಇಡ್ತಾ ಇದ್ದೀನಿ 21 ರೂಪಾಯಿ. ಕಾಯಿನ್ ಇಲ್ಲ ಅಂತ ಅಂದರೆ 10 ರೂಪಾಯಿ ನೋಟು 1 ರೂಪಾಯಿ ಕಾಯಿನ್ ಇಡ್ಬೋದು, 20 ರೂಪಾಯಿ ನೋಟು 1 ರೂಪಾಯಿ ಕಾಯಿನ್ ಇಡ್ದು, ಪೂರ್ತಿ ಕಾಯಿನೇ ಇಡಬೇಕಂತಿಲ್ಲ. ದುಡ್ಡು 9 ರೂಪಾಯಿ, 21 ರೂಪಾಯಿ, 11 ರೂಪಾಯಿ, ಎಷ್ಟು ರೂಪಾಯಿನೂ ಆಯಿತು, ನಿಮ್ಮ ಇಷ್ಟ ಬಂದಿದ್ದಷ್ಟು ಇಟ್ಕೊಳ್ಳಿ. ನಂತರ ನಾನಿಲ್ಲಿ ಅಕ್ಷತೆನ ಹಾಕೊಡ್ತಾ ಇದ್ದೀನಿ. ಸೊ ಸಂಕಲ್ಪ ಮಾಡ್ಕೊಳ್ಳಿ, ನಿಮಗೆ ಏನಾಗಬೇಕು ಅನ್ನೋದನ್ನು ಸಂಕಲ್ಪ ಮಾಡಿಕೊಂಡು ರಾಯರ ಮುಂದೆ ಇದನ್ನು ಕಟ್ಕೋಬೇಕಾಗತ್ತೆ. ಸೊ ನೋಡಿ, ಈ ರೀತಿ ಕಟ್ಕೋಬೇಕು. ಒಂದನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ರಾಯರ ಭಕ್ತೆಯಾಗಿ, ರಾಯರ ಅನುಯಾಯಿಯಾಗಿ, ರಾಯರ ಸೇವಕಿಯಾಗಿ, ಆ ರಾಯರ ಭಕ್ತರಿಗೆ ನೀವು ಧರ್ಮದ ದಾರಿಯಲ್ಲಿ, ನಿಷ್ಠೆ ದಾರಿಯಲ್ಲಿ ನಡೀತಾ ಇದ್ದರೆ ರಾಯರ ಅನುಗ್ರಹ ಖಂಡಿತ ಇರುತ್ತೆ. ಒಬ್ಬರಿಗೆ ಮೋಸ ಮಾಡಿಕೊಂಡು, ಅನ್ಯಾಯ ಮಾಡಿಕೊಂಡು, ದ್ರೋಹ ಮಾಡಿಕೊಂಡು ಒಳ್ಳೇದು ಮಾಡಿ ಅಂತ ಕೇಳೋದ್ರಲ್ಲಿ ಅರ್ಥ ಇದೆಯಾ? ನೀವೇ ಯೋಚನೆ ಮಾಡಿ. ಅಸೂಯೆಗಳನ್ನು ಬಿಟ್ಟು, ಬೇರೆಯವ್ರ ಬಗ್ಗೆ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಳ್ಳೆ ದಾರಿಯಲ್ಲಿ ನಡೀರಿ. ಆದಷ್ಟು ಬಡವರಿಗೆ ಸಹಾಯ ಮಾಡಿ. ಎಷ್ಟು ರೂಪಾಯಿ ಆಗುತ್ತೆ ನಿಮ್ಮ ಕೈಲಿ? ಸಾವಿರಾರು ರೂಪಾಯೇ ಬೇಕು ಅಂತ ಇಲ್ಲ, 10 ರೂಪಾಯಿ ಆಗುತ್ತಾ ಕೊಡಿ, 1 ರೂಪಾಯಿ ಆಗುತ್ತಾ ಕೊಡಿ, ಒಂದೊತ್ತು ಊಟ ಕೊಡ್ಸೋಕ್ಕಾಗುತ್ತಾ ಕೊಡಿ. ಸೊ ರಾಯರು ಖಂಡಿತ ಸಂತೃಪ್ತ ಆಗ್ತಾರೆ, ನಿಮ್ಮ ಬೇಡಿಕೆನ ಈಡೇರಿಸ್ತಾರೆ. ಸೊ ಈ ರೀತಿ ನಾನು ಗಂಟು ಕೊಟ್ಕೊಂಡಿದ್ದೀನಿ. 2 ಗಂಟೋ, 3 ಗಂಟೋ, 1 ಗಂಟೋ, ಎಷ್ಟು ಗಂಟಾದರೂ ಆಯಿತು ಕಟ್ಕೊಳ್ಳಿ. ಇಷ್ಟೇ ಗಂಟು ಕಟ್ಟಬೇಕು ಅಂತಿಲ್ಲ, ಅದು ಬೀಳ್ದಿರೋ ಥರ ನೀಟಾಗಿ ಗಂಟು ಹಾಕ್ಕೊಳ್ಳಿ ಅಷ್ಟೇ. ನಾನಿಲ್ಲಿ 3 ಗಂಟು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಅರಿಶಿನ ಕುಂಕುಮ ಇಟ್ಟು ರಾಯರ ಫೋಟೋ ಮುಂದೆ ನಾನು ಇಡ್ತಾ ಇದ್ದೀನಿ. ಇದನ್ನು ಪ್ಲೇಟ್ ಒಳಗೆ ಇಡಬೇಕಾ, ನೆಲದ ಮೇಲೆ ಇಡಬೇಕಾ, ಮಣೆ ಮೇಲೆ ಇಡಬೇಕಾ ಅಂತ ಕೇಳೋರಿಗೆ ರಾಯರ ಫೋಟೋ ಮುಂದೆ ಎಲ್ಲಿಟ್ಟರೂ ಆಗುತ್ತೆ, ನೆಲದ ಮೇಲೆ ಇಟ್ಟರೂ ಆಗುತ್ತೆ. ಯಾಕಂದರೆ ನೀವು ಪೂಜೆ ಮಾಡೋ ದಿನ ಒರೆಸ್ಕೊಂಡೇ ಒರೆಸ್ಕೊಂಡಿರ್ತೀರ. ಸೊ ಹಾಗಾಗಿ ನೀವು ನೆಲದ ಮೇಲೆ ಇಡಿ, ರಾಯರ ಮುಂದೆ ಇಡಿ. ಸೊ ನಂತರ ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಏನಾಗ್ತಾ ಹೋಗುತ್ತೆ, ನಿಮಗೆ ಜಾಸ್ತಿ ಅದು ಕಟ್ತಾ ಹೋದಾಗೆ ಮುಂದೆ ಇಡೋಕ್ಕಾಗಲ್ಲ ಅನ್ನುವಂಥವ್ರು ಒಂದು ಪ್ಲೇಟಿಗೋ ಒಂದು ಬೌಲಿಗೋ ಅಲ್ಲೇ ದೇವ್ರ ಕೋಣೆನಲ್ಲೇ ಒಂದು ಕಡೆ ಇಟ್ಕೊಳ್ಳಿ. ನಂತರ 7 ವಾರ 9 ವಾರಗಳಾದಮೇಲೆ ರಾಯರ ಸನ್ನಿಧಿಗೆ ತಗೊಂಡು ಹೋಗಬೇಕಾಗತ್ತೆ. ಈಗ ಮುಡಿ ಕಟ್ಟಿರೋದನ್ನೆಲ್ಲ ತಗೊಂಡೋಗಿ ರಾಯರ ಹುಂಡಿಗಾದರೂ ಹಾಕಿ, ಅಥವಾ ಅದನ್ನು ಬಿಚ್ಚಿಬಿಟ್ಟು ರಾಯರ ದೇವಸ್ಥಾನದ ಮುಂದೆ ಯಾರು ಬಡವರು ಇರ್ತಾರೆ ಅವರಿಗಾದರೂ ಕೊಡಿ. ಬಟ್ ನೀವು ಬಿಚ್ಚಿ ಕೊಡುವಾಗ ನೀಟಾಗಿ ಬಿಚ್ಚಿ ಕೊಡಿ. ಬಟ್ಟೆನ ಎಲ್ಲೆಲ್ಲೋ ಬಿಸಾಕೋದೆಲ್ಲ ಮಾಡಬೇಡಿ. ಒಂದು ಗಿಡದ ಕೆಳಗಡೆನೋ ಅಥವಾ ಒಂದು ಹರಿಯೋ ನೀರಿಗೋ ಹಾಕಿ. ಇಲ್ಲ ನೀವು ಹುಂಡಿಗೆ ಹಾಕೋದಾದರೆ ಮುಡಿಪು ಸಮೇತನೇ ಹಾಕ್ಬೋದು. ಬೇರೆಯವ್ರಿಗೆ ಕೊಡುವಾಗ ಹಾಗೆ ಕೊಡೋದಕ್ಕಾಗೋದಿಲ್ಲ. ಸೊ ಕಾಯಿನ್ಗಳನ್ನು ಅಥವಾ ದುಡ್ಡನ್ನು ತೆಗೆದು ನೀವು ಕೊಡಬೇಕಾಗತ್ತೆ. ಹಾಗೆಯೇ 7 ಗುರುವಾರದ ವ್ರತನ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿಲ್ಲ ಅಂದರೂ ಒಂದ್ಸಲ ಹೋಗಿ ಚೆಕ್ ಮಾಡಿ. ಇಷ್ಟ ಆಗಿತ್ತು ಇವತ್ತಿನ ಲಾಗು. ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ, ಖಂಡಿತ ನಾನು ಆನ್ಸರ್ ಮಾಡ್ತೇನೆ. ಸೊ ಪೂಜೆನ ನಿಷ್ಠೆಯಿಂದ ಮಾಡಿ, ಖಂಡಿತ ರಾಯರು ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ರಾಯರ ಅನುಗ್ರಹ ಎಲ್ರಿಗೂ ಸಿಗಲಿ. ಮತ್ತೆ ಇನ್ನೊಂದು ಲಾಗಲ್ಲಿ ಸಿಗ್ತೇನೆ. Thank you.